ಹಾಯ್ ಎಲ್ರಿಗೂ ನಮಸ್ಕಾರಗಳು, welcome back to Cricket Talk Shivu. Yes, ಇವತ್ತು ಯಾವುದೇ ಮ್ಯಾಚ್ ಇಲ್ಲ, ಯಾವುದೇ ಇದು ಇಲ್ಲ ಅಂದ್ರೆ ನಾವು ತರ್ತೀವಿ, ನಮ್ ಕಡೆ ವಿಡಿಯೋ ಇದ್ದೇ ಇರ್ತಾವ. ಸೊ ಇವತ್ತಿನ ವಿಡಿಯೋ ಏನಂದ್ರ it's about I P L two thousand twenty six mini auction ಬಗ್ಗೆ. ಅಂದ್ರ ಈ ಆಕ್ಷನ್ ಒಳಗೆ ಯಾರ್ಯಾರು ಹೈಯೆಸ್ಟ್ ರೇಂಜಿಗೆ ಹೋಗ್ಬೋದು, ಹೈಯೆಸ್ಟ್ ಪರ್ಸಿಗೆ, ಹೈಯೆಸ್ಟ್ ಅಂದ್ರ ಹೈಯೆಸ್ಟ್ ಅಮೌಂಟಿಗೆ ಬಿಡ್ ಆಗ್ಬೋದತ್ತೆ ವಿಡಿಯೋದಾಗ ನೋಡ್ ನಂತರ. ಅಂದ್ರ ಅವ್ರ ನಮ್ ಪ್ರಕಾರ ಹಾ ಆದ್ಮೇಲೆ ನೋಡ್ಕೊಂಡು ಈ ವಿಡಿಯೋದಾಗ ಫುಲ್ ನೋಡು. ಅದಕ್ಕೆ ವಿಡಿಯೋನ ಕೊನೆ ನೋಡ್ರಿ, ಹಂಗ ವಿಡಿಯೋಕ್ಕೆ ಒಂದ್ ಲೈಕ್ ಮಾಡ್ರಿ. Yes, I P L two thousand twenty six mini auction ಒಳಗ ಪ್ಲೇಯರ್ಸ್ ಅಂತೂ ಆಲ್ಮೋಸ್ಟ್ ಎಲ್ಲಾರು ಎರಡು ಕೋಟಿ ರೇಂಜ್ ಇಟ್ಕೊಂಡಾರ. ಎದಕ್ಕರ this is a mini auction ಗೊತ್ತಿರುತ್ತೆ ಅವ್ರಿಗೆ. ನಾವು ಬಿಡ್ ಆದ್ರೆ ಆ ಬಿಡ್ ಅಂತೂ ಆಗ್ಲೇಬೇಕು. ಆಲ್ಮೋಸ್ಟ್ ನಾವು ಬಿಡ್ ಆಗೇ ಹಾಕಿವಿ, ಆದ್ರೂ ದೊಡ್ಡ ಅಮೌಂಟ್ ಆಗುತ್ತೆ. ಸೀದಾ ಎರಡು ಕೋಟಿ ರೂಪಾಯಿ ಇಟ್ಟವ್ರು. ಆಲ್ಮೋಸ್ಟ್ ಎಲ್ಲ ಪ್ಲೇಯರ್ ಎರಡು ಎರಡು ಆಲ್ ಎರಡು ಕೋಟಿ ಪರ್ಸ್ ಒಳಗೆ, ಎರಡು ಕೋಟಿ ಅಮೌಂಟ್ ಒಳಗೆ ಯಾರ್ಯಾರು ರಿಜಿಸ್ಟ್ರೇಷನ್ ಆಗ್ಯಾರ ನೋಡಿ. ಫಸ್ಟ್ ಕ್ಯಾಮರೂನ್ ಗ್ರೀನ್, ರಜಿ ರವಿ ಬಿಷ್ಣೋಯಿ, ವೆಂಕಟೇಶ್ ಅಯ್ಯರ್, ಮುಜೀಬುರ್ ರೆಹಮಾನ, ನವೀನ್ ಉಲ್ ಹಕ್ಕ, Sean Abbott, Ashton Agar, next Cooper Connolly, Jake Fraser, Josh Inglis and Steven Smith, Mujeeb Ur Rahman ಮತ್ತು Gus Atkinson, Tom bat Tom Banton, Tom Curran, Liam Dawson, Liam Livingstone, Tymal Mills, Jamie Smith, Finn Allen, Michael Bracewell, Devon Conway, Jacob Duffy, Matt Henry. So ಇಷ್ಟು ಜನ ಏನೈತಿ ಒಂದ್ ಅವ್ರು ಎರಡು ಕೋಟಿ ಅಮೌಂಟ್ ನ ಇಟ್ಕೊಂಡಾರು ತಮ್ಮ ಬೇಸ್ ಪ್ರೈಸ್ ಆಗಿ. ಸೊ ಇದ್ರೊಳಗ ನನಗೆ ಗೊತ್ತಾಗಿ ಹೆಸರೊಳಗ ಹೈಯೆಸ್ಟ್ ಅಮೌಂಟ್ ಹೋಗ್ಬೋದು ಪ್ಲೇಯರ್ ಬಾಳ ಅಂದ್ರೆ ಒಂದ ನಾಲ್ಕರಿಂದ ಐದ್ ಜನ ಅದಾರ. ಆ ನಾಲ್ಕರಿಂದ ಐದ್ ಜನ ಯಾರಂದ್ರ ಒಂದು ಕ್ಯಾಮರೂನ್ ಗ್ರೀನ್, ಮತ್ತೇನೋ ಲಿಯಾಮ್ ಲಿವಿಂಗ್ಸ್ಟನ್, ಮತ್ತೇನೋ ರವಿ ಬಿಷ್ಣೋಯಿ, ಮತ್ತ ರವಿ ಬಿಷ್ಣೋಯಿ ಆಗಿಂದ ನಮ್ಮ ವೆಂಕಟೇಶ್ ಅಯ್ಯರ್, ವೆಂಕಟೇಶ್ ಅಯ್ಯರ್ ಆಗಿಂದ ಇನ್ನೊಬ್ಬರು ಪ್ಲೇಯರ್ ಅದಾರ. ಅವ್ರು ಯಾರಪ್ಪ ಅಂದ್ರೆ ಈ ಲಿಸ್ಟ್ನಾಗ ಹ್ಮ್ ಇದ್ರಾಗ ಇವ್ರು ಕಾಣಿಸ್ಲತ್ತಾರ ಯಾರು ಅವ್ರಷ್ಟೇ ನಾಲ್ಕ್ ಜನ. ಈ ನಾಲ್ಕ್ ಜನ ಏನೈತಿ ಈಗ ಲಿಯಾಮ್ ಲಿವಿಂಗ್ಸ್ಟನ್, ಕ್ಯಾಮರೂನ್ ಗ್ರೀನ್, ರವಿ ಬಿಷ್ಣೋಯಿ, ವೆಂಕಟೇಶ್ ಅಯ್ಯರ್, ಈ ನಾಲ್ಕ್ ಜನ ಈ ಸಲ ಪಕ್ಕ ಏನೋ ಕಿತ್ತು ಹೋಗ್ಬೇಕ, ಆ ಪರಿ ಅಮೌಂಟ್ ಬಂದೇ ಬರತ್ತೆ. ಇನ್ನೊಂದ್ ಏನಂದ್ರ ಮಾಸ್ಟರ್ ಮೈಂಡ್ ಅಂತ ಐತ್ಲ ತಳಗ, ಅದ್ರ ಅರ್ಥ ಏನಂದ್ರ ನಾ ಬಿ ಸಿ ಸಿ ಐದವ್ರು ಒಂದ್ ರೂಲ್ಸ್ ಮಾಡ್ಯಾರ. ಏನ್ ರೂಲ್ಸ್ ಅಂದ್ರ ಅದು ಒಂದ್ ವೇಳೆ ಫಾರಿನ್ ಪ್ಲೇಯರ್ ಏನ್ ಹದಿನೆಂಟು ಕೋಟಿ ಮೇಲೆ ಏನ್ರ ಸೇಲ್ ಆದ್ರೆ ಅವ್ರ ಆಗಿದ್ ಬೇಕಾದ್ರ ಅವ್ರ ಏನೋ ಅವ್ರ ಅಮೌಂಟ್ ಆಗಿರ್ ಸೇಲ್ ಆಗ್ಯಾರ ಕರೆ ಆ ಪ್ಲೇಯರ್ ಸಿಗುದ್ ಸಿಗುದ್ ಓನ್ಲಿ ಬರೇ ಹದಿನೆಂಟು ಕೋಟಿ ಅಷ್ಟೇ. ಉಳ್ಕಿದ್ದೆಲ್ಲ ಬಿ ಸಿ ಸಿ I ಹೋಗತ್ ಸೀದಾ. ಆ ಮೋಸ್ಟ್ಲಿ ಈಗೊಮ್ಮೆ ಇದು ಯಾವ್ದೋ ಮಿನಿ ಆಕ್ಷನ್ ಮಿಚೆಲ್ ಸ್ಟಾರ್ಕ್ ಅವ್ರು ಬಂದು ಇಪ್ಪತ್ತೆರಡು ಕೋಟಿ ರೂಪಾಯಿ ಹೋಗಿದ್ರು ನೋಡು, ಅವಾಗಿಂತ್ರ ಅದ ಆಗಿಂದ ನೆಕ್ಸ್ಟ್ ಸ್ಟೆಪ್ ನಮ್ ಬಿ ಸಿ ಸಿ I ಈ ಕಾಲ್ ತಗೋತು, which is a very very good call. ಎದಕ್ಕರ ಬರುದು, ಮಿನಿ ಆಕ್ಷನ್ ಹೆಸರು ಕೊಡುದು, ಶಿಕ್ಷ ಶಿಕ್ಷಕ ರೊಕ್ಕ ಇದು. ಈಗ ಅವ್ರ ಹಂಗ ಮಾಡಿದ್ರೆ, ಈಗ ಒಮ್ಮೆ ಪ್ಯಾಟ್ ಕಮಿನ್ಸ್ ಇಪ್ಪತ್ತು ಕೋಟಿ ರೂಪಾಯಿ ಮತ್ತು ಮಿಚೆಲ್ ಸ್ಟಾರ್ಕ್ ಇಪ್ಪತ್ತೆರಡು ಕೋಟಿ ರೂಪಾಯಿ, ಟೋಟಲ್ ನಲ್ವತ್ತರಿಂದ ನಲ್ವತ್ತೆರಡು ಕೋಟಿ ರೂಪಾಯಿ ಇವ್ರಿಬ್ರು ಇದ್ರು ನಮ್ಮ ಆಕ್ಷನ್ ಅಂತ. ಸೊ ಅದಕ್ಕೆ ಏನೈತಿ, ನಮ್ ಬಿ ಸಿ ಸಿ ಐ ಇದನ್ನ ಕಾಲ್ ತಗೊಂಡೈತಿ. This is a very ಏನು ವೆರಿ ಗುಡ್ ಕಾಲ್. ಅದಕ್ಕೆ ಈ ಸಲ ಕ್ಯಾಮರೂನ್ ಗ್ರೀನ್ ಒಂದ್ ವೇಳೆ ನೀವು ಇಟ್ಕೋರಿ, ಕ್ಯಾಮರೂನ್ ಗ್ರೀನ್ ಒಂದ್ ವೇಳೆ ಏನ್ರ ಹೈಯೆಸ್ಟ್ ಡಿಮಾಂಡ್ ಆಗಿ ಒಂದ್ ಇಪ್ಪತ್ತೈದು, ಇಪ್ಪತ್ನಾಲ್ಕು, ಇಪ್ಪತ್ತಾರು ಕೋಟಿ ರೂಪಾಯಿ ಹೋದ್ರ ತಿಳ್ಕೊರಿ. ಅದ್ರೊಳಗ ಇವ್ರ ಸಿಗೋದು ಹದಿನೆಂಟು ಕೋಟಿ. ನೀನು ಉಳಿದಿದ್ ಎಷ್ಟ್ ಕೋಟಿ ಉಳಿತೈತಿ? ಆ ಹದಿನೆಂಟು ಕೋಟಿ ಅಂದ್ರ ಒಂದ್ ಎಂಟು ಕೋಟಿ ಅನ್ಕೋರಿ. ಎಂಟು ಕೋಟಿ ಎಲ್ಲ ಬಿ ಸಿ ಸಿ ಐದವ್ರಿಗೆ, ಅವ್ರು ಸಿಗೋದು ಓನ್ಲಿ ಹದಿನೆಂಟು ಕೋಟಿ. This is a method ನಮ್ಮ ಬಿ ಸಿ ಸಿ ಐದು. ಅವ್ರ ಎಷ್ಟ್ ಬೇಕಾದ್ರೆ ಸೇಲ ಅಲ್ಲಿ ಸಿಗು ಸಿಗುದು ಹದಿನೆಂಟು ಕೋಟಿನ. ಇನ್ ಇಂಡಿಯನ್ ಪ್ಲೇಯರ್ಸ್ ಒಳಗೆ ಇವ್ರಿಗೆ ಏನಿಲ್ಲ. ಇಂಡಿಯನ್ ಪ್ಲೇಯರ್ಸ್ ಒಳಗೆ ಎಷ್ಟು ಸೇಲ್ ಆಕಾರ ಅವ್ರಿಗೆ ಅಷ್ಟು ಸಿಗ್ತೈತೆ. ನನ್ ಪ್ರಕಾರ ನೋಡ್ರಿ, ಇಂಡಿಯನ್ ಪ್ಲೇಯರ್ಸ್ ಸ್ಕ್ವಾಡ್ ಪಕ್ಕಾ ಸೇಲ್ ಆಗೋ ಚಾನ್ಸ್ ಭಾಳ ಇಲ್ಲಿ ಈ ಸಲ ಭಾಳ ಕಮ್ಮಿ ಐತಿ. ಅರೌಂಡ್ ಇವರ ಲಿಯಾಮ್ ಲಿವಿಂಗ್ಸ್ಟನ್, ಕ್ಯಾಮರೂನ್ ಹೆವಿ ಅಂದ್ರೆ ಹೆವಿ ಪರ್ಸಿಗೆ ಹೋಗೋ ಭಾಳ ಕಟ್ ಚಾನ್ಸ್ ಐತಿ. ಇದಕ್ಕರ ಒಂದು ರಿಟೈರ್ಮೆಂಟ್ ತಗೊಂಡಿದ್ದು, ಆಂಡ್ರೆ ರಸಲ್ ರಿಟೈರ್ಮೆಂಟ್ ತಗೊಂಡ್ರು, ಮ್ಯಾಕ್ಸ್ವೆಲ್ ಆಡಂಗಿಲ್ಲ ಅಂತಂದ್ರು. ಈಗ ಈ ಕಂಟೆನ್ಷನ್, ಆಲ್ರೌಂಡರ್ ಕಂಟೆನ್ಷನ್ ದಾಗ ಇರೋ ಮೇನ್ ಪ್ಲೇಯರ್ಸ್ ಅಂದ್ರೆ ಇವ್ರಿಬ್ರ. ಒಂದು ಕ್ಯಾಮರೂನ್ ಗ್ರೀನ್, ಲಿಯಾಮ್ ಲಿವಿಂಗ್ಸ್ಟನ್. ಅದು ಒಂದು ಅಪ್ಡೇಟ್ ಬರ್ತಾ ಇರೋ ಪ್ರಕಾರ ಎರಡು ಟೀಮ್, ಇಬ್ರು ಯಾವ ಟೀಮ್ ಹೋಗ್ತಾರ ಪಕ್ಕ ಇದು ಸಿಕ್ಕೈತೆ. ಅಂದ್ರ ಯಾ ಬಿಡ್ ಮಾಡ್ಬೋದು ಇವ್ರ ಹೈಯೆಸ್ಟ್ ಐತೆ ಅಂದ್ರ, ಒಂದು ಕ್ಯಾಮರೂನ್ ಗ್ರೀನ್ ಅವ್ರಿಗೆ ಕೆ ಕೆ ಆರ್ ಬಿಡ್ ಮಾಡೋದಿತ್ತ, ಮತ್ ಇನ್ನೊಂದು ಸಿ ಎಸ್ ಕೆ ದವ್ರು, C C C S K ದವ್ರು ಲಿಯಾಮ್ ಲಿವಿಂಗ್ಸ್ಟನ್ ಅವ್ರು ಬಿಡ್ ಮಾಡ್ಲತ್ತಾರ. ಸೊ ಇದು ಸದ್ಯಕ್ಕೆ ಬರ್ತಾ ಇರೋ ಅಪ್ಡೇಟ್. ಸೊ ನೋಡು, ಆಕ್ಷನ್ ಡೈನಾಮಿಕ್ಸ್ ಏನ್ ಹೇಳಕ್ ಬರಲ್ಲ ಎಲ್ಲ. ಬಟ್ ನಮ್ಮ ಆರ್ ಸಿ ಬಿ ಅವರು ಲಿಯಾಮ್ ಲಿವಿಂಗ್ಸ್ಟೋನ್ ಬೈಬ್ಯಾಕ್ ಮಾಡ್ರಿ, ಏನ್ ಹೇಳ ಬರುತ್ತೆ? ಏನ್ ಹೇಳಕ್ ಬರಲ್ಲ. ಸೊ ನೋಡ, ಆಕ್ಷನ್ ಏನೇನ್ ಆಕತೈತಿ. ಸೊ ಅಲ್ಲಿವರೆಗೂ ಈ ವಿಡಿಯೋ ಇಷ್ಟ ಆದ್ರೆ ವಿಡಿಯೋಕ್ಕೆ ಒಂದು ಲೈಕ್ ಮಾಡ್ರಂಗ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಡಿ. ಸೊ ಮತ್ತೊಮ್ಮೆ ವಿಡಿಯೋ ಎಲ್ರಿಗೂ ನಮಸ್ಕಾರ.